ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ವಿಚಾರವನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಚಾರದ ಬಗ್ಗೆ ಹಲವು ಪ್ರಶ್ನೆಗಳು ಆಗಾಗ ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರ್ತವೆ. ಜೊತೆಗೆ ಪ್ರತಿಯೊಬ್ಬರಿಗೂ ಕೂಡ ಎಸ್ಪೆಷಲಿ ಮಂತ್ಲಿ ಅಡಿಷನಲ್ ಇನ್ಕಮ್ ಅನ್ನ ನೋಡ್ತಿರೋರಿಗೆ ಖಂಡಿತ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ವಿಚಾರ ಅಂತಾನೆ ಹೇಳ್ಬೋದು. ನೋಡೋಣ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಎಸ್ಪೆಷಲಿ ಈ ವಿಡಿಯೋದಲ್ಲಿ ನಾನು ಡಿವಿಡೆಂಡ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ವರ್ಷದ 12 ತಿಂಗಳಲ್ಲೂ ಕೂಡ ನಾವು ಒಂದಷ್ಟು ಇನ್ಕಮ್ ಅನ್ನ ಆಸ್ ಎ ಡಿವಿಡೆಂಡ್ ಪಡ್ಕೊಳ್ಳೋ ಅಂತ ಅವಕಾಶದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಎಲ್ರಿಗೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಅಡಿಷನಲ್ ಇನ್ಕಮ್. ಬಟ್ ಡಿವಿಡೆಂಡ್ ಮೂಲಕ ನಾವು ಅಡಿಷನಲ್ ಇನ್ಕಮ್ ನಾವು ಪಡ್ಕೊಳ್ಬೇಕು ಅಂತಂದ್ರೆ ಖಂಡಿತ ಅದಕ್ಕೆ ತಕ್ಕಂತ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿರ್ಬೇಕಾಗುತ್ತೆ. ಆ ಎಲ್ಲ ವಿಚಾರವನ್ನ ನಾವು ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಇಲ್ಲಿ ಮೇಜರ್ ಆಗಿ ನಾನು 8 ಷೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಈ 8 ಷೇರುಗಳಲ್ಲಿ ಸರ್ಟೈನ್ ಅಮೌಂಟ್ ಆಫ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ನಾವು ಪ್ರತಿ ತಿಂಗಳು ಒಂದಷ್ಟು ಅಡಿಷನಲ್ ಇನ್ಕಮ್ ಅನ್ನ ಡಿವಿಡೆಂಡ್ ಮೂಲಕ ಗಳಿಸಬಹುದಾಗಿರುತ್ತೆ. ಆದ್ರೆ ನಾನಿಲ್ಲಿ ಏನ್ ಕವರ್ ಮಾಡ್ತಾ ಇದ್ದೀನಿ, ಆ ಷೇರುಗಳಲ್ಲಿ ನಾವು ವರ್ಷದಲ್ಲಿ 1,20,000ದಿಂದ 1.5 ಲಕ್ಷದವರೆಗೂ ಕೂಡ ಡಿವಿಡೆಂಡ್ ಗಳಿಸಬಹುದು. ಆದರೆ ಕಂಡೀಷನ್ ಏನಪ್ಪಾ ಅಂತಂದ್ರೆ ಒಂದು ಶೇರಲ್ಲಿ ಅಟ್ಲೀಸ್ಟ್ 5 ಲ್ಯಾಕ್ ಅನ್ನ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಅಂದ್ರೆ ನಾನು ಟೋಟಲ್ 8 ಶೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಸೊ ಈ 8 ಷೇರುಗಳಲ್ಲಿ ಒಂದು ಶೇರಲ್ಲಿ ಏನಾದ್ರೂ 5 ಲಕ್ಷವನ್ನ ಇನ್ವೆಸ್ಟ್ ಮಾಡಿದ್ರೆ ಅಂದ್ರೆ 40 ಲಕ್ಷ ಆಗುತ್ತೆ. ಒಂದು 40 ಲಕ್ಷವನ್ನ ಇನ್ವೆಸ್ಟ್ ಮಾಡಿದ್ರೆ 1.20ರಿಂದ 1.5 ಲಕ್ಷದವರೆಗೂ ಕೂಡ ಡಿವಿಡೆಂಡ್ ಇನ್ಕಮ್ ಅನ್ನ ಗಳಿಸಬಹುದು ನಾವು. ಸೊ ಅಂತಹ ಅವಕಾಶ ಇರುವಂತ ಕಂಪನೀಸ್ ಇವು. ಜೊತೆಗೆ ನಾನು ಯಾವಾಗ್ಲೂ ನಿಮ್ಗೆ ಒಂದು ಮಾತನ್ನ ಹೇಳ್ತಾ ಇರ್ತೀನಿ, ಅದೇನಂತಂದ್ರೆ ನಮಗೆ ಡಿವಿಡೆಂಡ್ ಮಾತ್ರ ಇಂಪಾರ್ಟೆಂಟ್ ಅಲ್ಲ, ಕ್ಯಾಪಿಟಲ್ ಗೇನ್ ಕೂಡ ಇಂಪಾರ್ಟೆಂಟ್ ಅಂತ. ಹಾಗಾಗಿ ಈ ಕ್ಯಾಪಿಟಲ್ ಗೇನ್ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಇನ್ವೆಸ್ಟ್ ಮಾಡಿದ 5 ಲಕ್ಷ 10 ಲಕ್ಷ ಆಗ್ಬೇಕು, 15 ಲಕ್ಷ ಆಗ್ಬೇಕು, 20 ಲಕ್ಷ ಆಗ್ಬೇಕು, ಅದು ಇಂಪಾರ್ಟೆಂಟ್. ಅದ್ರ ಜೊತೆ ವರ್ಷದಲ್ಲಿ ಒಂದಷ್ಟು ಡಿವಿಡೆಂಡ್ ಕೊಡ್ತಾ ಇದೆ ಅಂತಂದ್ರೆ ನಮ್ಗೆ ಡಬಲ್ ಅಡ್ವಾಂಟೇಜ್. ಇದನ್ನೇ ಈ ಹಿಂದೆ ಚಿನ್ನದ ಮೊಟ್ಟೆ ಇಡೋ ಕೋಳಿ ಷೇರುಗಳು ಅಂತ ಕವರ್ ಮಾಡಿದ್ದೆ ನಾನು. ಈ ಕಡೆ ರಿಟರ್ನ್ಸು ಸಿಗುತ್ತೆ, ಕ್ಯಾಪಿಟಲ್ ಗೇನ್, ಈ ಕಡೆ ಮಂತ್ಲಿ ಅಡಿಷನಲ್ ಇನ್ಕಮ್ ಆಗುತ್ತೆ. ಸೊ ಆ ರೀತಿಯ ಷೇರುಗಳನ್ನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ 8 ಷೇರುಗಳನ್ನ ಕವರ್ ಮಾಡ್ತಿದ್ದೀನಿ. ಇನ್ ಕೇಸ್ ನಿಮ್ಗೆ ಈ ಷೇರುಗಳು ಬೇಡ, ಇನ್ನೊಂದು ಶೇರನ್ನ ನೋಡಬಹುದು ಅನ್ಸಿದ್ರೆ ಖಂಡಿತ ಬೇರೆ ಷೇರುಗಳನ್ನು ಕೂಡ ಸ್ಟಡಿ ಮಾಡಬಹುದು, ಅದರಲ್ಲೇನು ತಪ್ಪಿಲ್ಲ. ಹಾಗೆ ಈ ಷೇರುಗಳಿಗೆ ಸ್ಟಿಕ್ ಆನ್ ಆಗುವಂತ ಅವಶ್ಯಕತೆ ಕೂಡ ಇಲ್ಲ. ಜೊತೆಗೆ ನಾನಂತೂ ಯಾವನ್ನು ರೆಕಮೆಂಡ್ ಮಾಡೋದಿಲ್ಲ. As a educational purpose, as a case study ಆಗಿ ತಂದು ನಿಮ್ಮ ಮುಂದೆ ಎಕ್ಸಾಂಪಲ್ ಕೊಡ್ತೀನಿ ಅಷ್ಟೇ. ಹಾಗಾಗಿ ನೀವು ಯಾವ ಶೇರನ್ನಾದ್ರೂ ಸೆಲೆಕ್ಟ್ ಮಾಡಿ, ಬಟ್ ಕ್ಯಾಪಿಟಲ್ ಗೇನ್ ಕೂಡ ಸಿಗ್ಬೇಕು. ಅಟ್ಲೀಸ್ಟ್ 5 ಇಯರ್ಸ್ ಅಲ್ಲಿ ಡಬಲ್ ಆಗ್ಬೇಕು ನಿಮ್ಮ ಇನ್ವೆಸ್ಟ್ಮೆಂಟ್. ನಾನು 5 ಲಕ್ಷ ಇನ್ವೆಸ್ಟ್ ಮಾಡ್ತೀನಿ ಅಂತಂದ್ರೆ ಮಂತ್ಲಿ ಒಂದಷ್ಟು ಡಿವಿಡೆಂಡ್ ಬರಬೇಕು, ಜೊತೆಗೆ 5 ವರ್ಷ ಆದ್ಮೇಲೆ ಆ 5 ಲಕ್ಷ 10 ಲಕ್ಷ ಆಗಿರ್ಬೇಕು. ಸೊ ಆ ರೀತಿಯ ಪೊಟೆನ್ಶಿಯಲ್ ಇರುವಂತಹ ಕಂಪನೀಸ್ ಅನ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ಬಟ್ ಕೊನೆಯಲ್ಲಿ ಕವರ್ ಮಾಡುವಂತ 2 ಷೇರುಗಳು ಸ್ವಲ್ಪ ರಿಸ್ಕಿ ಷೇರುಗಳು. ಎಸ್ಪೆಷಲಿ ಕೊನೆಯಲ್ಲಿ ಕವರ್ ಮಾಡುವಂತ ಒಂದು ಶೇರ್ ಅಂತೂ ತುಂಬಾನೇ ರಿಸ್ಕಿ, ಬಟ್ ಹೈ ಡಿವಿಡೆಂಡ್ ಅನ್ನ ಪೇ ಮಾಡುತ್ತೆ. ಯೂಶಲಿ ನಾನು ಆ ಕಂಪನಿಯನ್ನ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಬಟ್ ಡಿವಿಡೆಂಡ್ ಕಾರಣಕ್ಕೆ ನೋಡುವಂತವ್ರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಹಾಗಾಗಿ ಆ ಶೇರನ್ನು ಕೂಡ ನಾನು ಇನ್ಕ್ಲೂಡ್ ಮಾಡಿದ್ದೀನಿ. ಕೊನೆಯ ಶೇರನ್ನ ಬೇಕಿದ್ರೆ ನೀವು ರೀಪ್ಲೇಸ್ ಕೂಡ ಮಾಡ್ಕೊಳ್ಬಹುದು ಬೇರೆ ಯಾವ್ದಾದ್ರು.
ನೋಡೋಣ, ಒಂದೊಂದಾಗಿ ನೋಡ್ತಾ ಹೋಗೋಣ. ಹಾಗಾದ್ರೆ ಮೊದಲನೇದಾಗಿ HCL Technologies. HCL Technologies ನ ಡಿವಿಡೆಂಡ್ ಹಿಸ್ಟ್ರಿಯನ್ನು ನೋಡೋಣ ನಾವು. ಗೆಳೆಯರೆ, ನೋಡಬಹುದು, HCL Tech September ಅಲ್ಲಿ ಹಾಗೂ ಮಾರ್ಚ್ ಅಲ್ಲಿ ಈಗಾಗಲೇ ಡಿವಿಡೆಂಡ್ ಪೇ ಮಾಡಿದೆ. ಅರೌಂಡ್ ₹30 ಪೇ ಮಾಡಿದೆ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಂತಂದ್ರೆ, ಈ ಕಂಪನೀಸ್ ಡಿವಿಡೆಂಡ್ ಪೇ ಮಾಡ್ತವೆ, ಬಟ್ ಇಷ್ಟೇ ಅಂತ ಗ್ಯಾರಂಟಿ ಇರೋದಿಲ್ಲ. ಜೊತೆಗೆ ಗ್ರೋತ್ ಇರುವಂತಹ ಕಂಪನೀಸ್ ಖಂಡಿತ ಡಿವಿಡೆಂಡ್ ಕೂಡ ಗ್ರೋ ಆಗುತ್ತೆ, ಅದರಲ್ಲೇನು ಡೌಟ್ ಇರೋದಿಲ್ಲ. ಹಾಗೆ ನಾವು 2023ರ ಡೇಟಾ ನೋಡಿದ್ರೆ HCL Tech ನೋಡಬಹುದು, ಜನವರಿಲಿ ₹10 ಪೇ ಮಾಡಿದೆ. 10 plus 18 28, plus 10 38, plus 12 40, ₹50 ಆಯ್ತು. 2024ರಲ್ಲಿ ನಾನು ಅವಾಗಲೇ ₹30 ಅಂತ ಹೇಳಿದೆ. ಇಲ್ಲಿವರೆಗೂ ಈಗಾಗಲೇ ₹40 ಪೇ ಮಾಡಿದ ಕಂಪನಿ. ಅಂದ್ರೆ ₹40 to ₹50 company as a dividend pay ಮಾಡ್ತಾ ಇದೆ. ಇನ್ ಕೇಸ್ ನಾವು HCL Tech ಅಲ್ಲಿ 5 ಲ್ಯಾಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ವಿ ಅಂತ ಇಟ್ಕೊಳ್ಳಿ. ನೀವು ಜಸ್ಟ್ ಉದಾಹರಣೆಗೆ 5 ಲ್ಯಾಕ್ ಅಂತ ತಗೊಂಡಿದ್ದೀನಿ ಅಷ್ಟೇ. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ನೀವು ಇಷ್ಟಪಡೋ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿ. ಬಟ್ ಡಿವಿಡೆಂಡ್ ಮಾತ್ರ ನಿಮ್ಮ ಗುರಿ ಆಗಿರಬಾರ್ದು, ಕ್ಯಾಪಿಟಲ್ ಗೇನ್ ಕೂಡ ನಿಮ್ಮ ಗುರಿ ಆಗಿರ್ಬೇಕು. ಇನ್ ಕೇಸ್ ನಾವು HCL Tech ನ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, 5 ಇಯರ್ಸ್ ಅಲ್ಲಿ 255% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಸೊ ನೆಕ್ಸ್ಟ್ 5 ಇಯರ್ಸ್ ಅಲ್ಲಿ 250% ರಿಟರ್ನ್ಸ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಅಟ್ಲೀಸ್ಟ್ 100% ಕೊಡುವಂತ ಕೆಪಬಿಲಿಟಿ ಅಂತೂ ಖಂಡಿತ ಕಂಪನಿಗಿದೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಸೊ 5 ಇಯರ್ಸ್ ಹಿಂದೆ ಯಾರಾದ್ರೂ ಈ ಕಂಪನಿಯಲ್ಲಿ 5 ಲ್ಯಾಕ್ ಇನ್ವೆಸ್ಟ್ ಮಾಡಿದ್ರೆ ಆ 5 ಲ್ಯಾಕ್ ಇವತ್ತು 17-18 ಲ್ಯಾಕ್ ಆಗಿದೆ. ಸೊ ಒಳ್ಳೆ ಕ್ಯಾಪಿಟಲ್ ಗೇನ್ ಕೂಡ ಆಯ್ತು. ಜೊತೆಗೆ ₹40 to ₹50 dividend. For example, ನಾವು ಕರೆಂಟ್ ಮಾರ್ಕೆಟ್ ಪ್ರೈಸ್ಗೆ ಲೆಕ್ಕ ಹಾಕಿದ್ರು ಕೂಡ ಅರೌಂಡ್ 250 ಶೇರ್ಸ್ ಬರುತ್ತೆ. ಸೊ 250 ಶೇರ್ಸ್ ಬಂದ್ರೆ 250 into ₹50 per share dividend ಅಂದ್ರೆ ₹12,500. So per year 12 to ₹12,500 as a dividend company pay ಮಾಡುತ್ತೆ. ಹಾಗಂತ ನೆಕ್ಸ್ಟ್ ಅಷ್ಟೇ ಪೇ ಮಾಡುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಬಟ್ ಯಾವುದೇ ಒಂದು ಒಳ್ಳೆಯ ಕಂಪನಿ ಅಷ್ಟನ್ನ ಪೇ ಮಾಡುತ್ತೆ, ಅದಕ್ಕಿಂತ ಜಾಸ್ತಿನೂ ಕೂಡ ಪೇ ಮಾಡುತ್ತೆ. ವರ್ಷದಿಂದ ವರ್ಷಕ್ಕೆ ಡಿವಿಡೆಂಡ್ ಪೇಮೆಂಟ್ ಕೂಡ ಜಾಸ್ತಿನೇ ಆಗ್ತಾ ಹೋಗುತ್ತೆ, ಅದು ಒಳ್ಳೆ ಕಂಪನಿ ಆಗಿದ್ರೆ. ಅದನ್ನ ನಾವು ಹಿಂದೆ ಕೂಡ ಸಾಕಷ್ಟು ಕಂಪನಿಗಳಲ್ಲಿ ನೋಡಿದ್ವಿ, ಈಗಲೂ ಕೂಡ ನೋಡ್ತಾನೆ ಇದೀವಿ. ಡಿವಿಡೆಂಡ್ ಗ್ರೋ ಆಗ್ತಾನೆ ಇರುತ್ತೆ ಒಳ್ಳೆ ಕಂಪನೀಸ್ ಅಲ್ಲಿ. ಸೊ 5 ಇಯರ್ಸ್ ಅಲ್ಲಿ 255% returns per year today's market price ಗೆ ಲೆಕ್ಕ ಹಾಕಿದ್ರೆ ಅರೌಂಡ್ ₹12,000 dividend. 2020 level ಅನ್ನ ನಾವೇನಾದ್ರು ಕ್ಯಾಲ್ಕುಲೇಟ್ ಮಾಡಿದ್ರೆ ಖಂಡಿತ ಇನ್ನೂ ಜಾಸ್ತಿನೇ ಷೇರುಗಳು ಬರುತ್ತೆ 5 ಲ್ಯಾಕ್ಗೆ, ಡಿವಿಡೆಂಡ್ ಕೂಡ ಜಾಸ್ತಿ ಆಗುತ್ತೆ. ಬಟ್ ನಾವು ಈಗಿನ ಲೆಕ್ಕಾಚಾರವನ್ನೇ ಮಾಡೋಣ, ಹಿಂದಿನಕ್ಕೆ ಹೋಗೋದು ಬೇಡ. HCL Tech ಅನ್ನ ನೀವು ಸ್ಟಡಿ ಮಾಡಬಹುದು, ಖಂಡಿತ ಡಿವಿಡೆಂಡ್ ಇನ್ಕಮ್ ಕೂಡ ಕೊಡುತ್ತೆ, ಜೊತೆಗೆ ಒಳ್ಳೆ ಕ್ಯಾಪಿಟಲ್ ಗೇನ್ ಕೂಡ ಕಂಪನಿ ಕೊಡ್ತಿದೆ. ನಂತರ ಎರಡನೇ ಸ್ಟಾಕ್ ಬರೋದಾದ್ರೆ ಇದು ಒಂದು ಸರ್ಕಾರಿ ಕಂಪನಿ REC limited. ಈ ಕಂಪನಿ ಕೂಡ ಒಳ್ಳೆ ಪ್ರಮಾಣದಲ್ಲಿ ಡಿವಿಡೆಂಡ್ ಅನ್ನು ಪೇ ಮಾಡುತ್ತೆ. ಅರೌಂಡ್ 3% ಡಿವಿಡೆಂಡ್ ಈಲ್ಡ್ ಇದೆ ನೋಡಬಹುದು. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎಸ್ಪೆಷಲಿ ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ಕೂಡ ಗೊತ್ತಿದೆ. ಯಾಕೆ ಈ ಷೇರುಗಳನ್ನ ಕವರ್ ಮಾಡ್ತಿದ್ದೀನಿ ಅಂತಂದ್ರೆ ಪವರ್ ಇಂಡಸ್ಟ್ರಿ ಗ್ರೋತ್ ಅವಕಾಶ ಇದೆ. ನೆಕ್ಸ್ಟ್ 5-10 ಇಯರ್ಸ್ ಕೂಡ ತುಂಬಾ ಒಳ್ಳೆ ಗ್ರೋ ಆಗುವಂತ ಲಕ್ಷಣ ಆಸ್ ಆಫ್ now ಇದೆ. ಹಾಗಾಗಿ ಈ ಎರಡು ಷೇರುಗಳನ್ನು ಕೂಡ ಇನ್ಕ್ಲೂಡ್ ಮಾಡಿದ್ದೀನಿ, REC and PFC. ಇದರ ಡಿವಿಡೆಂಡ್ ಹಿಸ್ಟ್ರಿಯನ್ನು ನೋಡಿದ್ರೆ ನೋಡಬಹುದು, 2024ರಲ್ಲಿ ಈಗಾಗಲೇ 4 ಟೈಮ್ಸ್ ಕಂಪನಿ ಡಿವಿಡೆಂಡ್ ಪೇ ಮಾಡಿದೆ. ₹4.50 ಒಂದ್ಸಲ, ₹5 ಒಂದ್ಸಲ, ₹3.50 ಒಂದ್ಸಲ, ₹4 ಒಂದ್ಸಲ. ಅರೌಂಡ್ ₹17 ಈ ವರ್ಷದಲ್ಲಿ ಡಿವಿಡೆಂಡ್ ಪೇ ಮಾಡಿದೆ. ನಾವು ಇದನ್ನ ಒಂದ್ಸಲ ಲೆಕ್ಕಾಚಾರ ಮಾಡೋದಾದ್ರೆ ಇವತ್ತಿನ ಮಾರ್ಕೆಟ್ ಪ್ರೈಸ್ಗೆ 5 lakh divided by 570 ಹಾಕೋಣ, ರೌಂಡ್ ಫಿಗರ್ 877 ಶೇರ್ಸ್ ಬರುತ್ತೆ. ಇವತ್ತಿನ ಮಾರ್ಕೆಟ್ ಪ್ರೈಸ್ಗೆ ನಾವು ಲೆಕ್ಕ ಹಾಕಿದ್ರೆ 877 ಅಥವಾ ರೌಂಡ್ ಫಿಗರ್ ನಾವು 900 ಶೇರ್ಸ್ ಅಂತಾನೆ ಹಾಕೊಳ್ಳೋಣ. 900 into 17 rupees, ₹15,300 dividend payment ಬರುತ್ತೆ ಪರ್ ಇಯರ್. ಬಂದಿದೆ. ಸೊ ಬರುತ್ತೆ ಅನ್ನೋದಕ್ಕಿಂತ ಬಂದಿದೆ. ಮುಂದಿನ ವರ್ಷ ಅದು ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಬಟ್ ಜಾಸ್ತಿ ಆಗೋದು ಒಳ್ಳೆ ಕಂಪನಿಯ ಲಕ್ಷಣ ಆಗಿರುತ್ತೆ. ಅರೌಂಡ್ 15,300 ಅಥವಾ 15,000 ಅಂತಾನೆ ಅಂದ್ಕೊಂಡ್ರು ಕೂಡ ಬಾರಿ ಈಸಿನಲ್ಲಿ ಡಿವಿಡೆಂಡ್ ಸಿಗುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ 5 ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ 5 ಇಯರ್ಸ್ ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುವಂತ ಪೊಟೆನ್ಶಿಯಲ್ ಅನ್ನ ಹೊಂದಿರುವಂತ ಕಂಪನಿ. ನೆಕ್ಸ್ಟ್ ಬರೋದಾದ್ರೆ PFC. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. 1.6 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. 5 ಇಯರ್ಸ್ ಅಲ್ಲಿ ಇಲ್ಲೂ ಕೂಡ 450% ರಿಟರ್ನ್ಸ್ ಸಿಕ್ಕಿದೆ. ಸೊ ₹500 ರೇಂಜ್ ಅಲ್ಲಿ ಸ್ಟಾಕ್ ಟ್ರೇಡ್ ಆಗ್ತಾ ಇದೆ. ನಾವು ಇದನ್ನ 5 ಲ್ಯಾಕ್ ಡಿವೈಡ್ ಮಾಡಿದ್ರೆ 510 ಅನ್ನ ಮಾಡೋಣ. ಅರೌಂಡ್ 980, 1000 ಶೇರ್ಸ್ ಅಂತಾನೆ ಹಾಕೊಳ್ಳೋಣ. ಸೊ ಇನ್ ಕೇಸ್ 1000 ಶೇರ್ಸ್ ಇದ್ರೆ ಈ ಕಂಪನಿ ಡಿವಿಡೆಂಡ್ ಎಷ್ಟು ಪೇ ಮಾಡಿದೆ? ಇದು ಜಸ್ಟ್ ಲೆಕ್ಕಾಚಾರ ಅಷ್ಟೇ, ಫ್ಯಾಕ್ಟ್ ಹಿಂಗೆ ಇರೋದಿಲ್ಲ, ಬದಲಾಗುತ್ತೆ. ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಬಟ್ ಒಂದು ಹಿಂಟ್ ಸಿಗುತ್ತೆ ನಮ್ಗೆ. ಇಲ್ಲಿ ನೋಡ್ಬೋದು, ಮೂರುವರೆ ಒಂದ್ಸಲ ಅಂದ್ರೆ around 6.5 plus 9, 12, 15, around ₹16 dividend pay ಮಾಡಿದೆ ಕಂಪನಿ. ನಾವು 15 ಅಂತಾನೆ ಹಾಕೊಳ್ಳೋಣ. ಸೊ ಜಾಸ್ತಿ ಏನ್ ಬೇಡ. 1000 ಇಂಟು 15 ಅಂದ್ರೆ 15,000 ಆಗುತ್ತೆ. ಸೊ ₹15,000 ವರೆಗೂ ಡಿವಿಡೆಂಡ್ ಅನ್ನು ನಾವು PFC ಅಲ್ಲಿ ಗಳಿಸಬಹುದಾಗಿರುತ್ತೆ, ಇನ್ ಕೇಸ್ 5 ಲ್ಯಾಕ್ ಇನ್ವೆಸ್ಟ್ ಮಾಡಿದ್ರೆ. ಅದಕ್ಕಿಂತ ಕಡಿಮೆ ಮಾಡಿದ್ರೆ ಕಡಿಮೆ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ, ಡಿವಿಡೆಂಡ್ ಇನ್ಕಮ್ ಕೂಡ ಕಡಿಮೆ ಇರುತ್ತೆ. ಇನ್ ಕೇಸ್ ಜಾಸ್ತಿ ಮಾಡಿದ್ರೆ ಜಾಸ್ತಿ ಕೂಡ ಇರುತ್ತೆ. ಜಸ್ಟ್ ಒಂದು ಬ್ರಾಡ್ ಕ್ಯಾಲ್ಕುಲೇಷನ್ ಮಾಡ್ತಾ ಇದೀವಿ ಅಷ್ಟೇ. ಖಂಡಿತ ನಾನು ಪದೇ ಪದೇ ರಿಪೀಟ್ ಮಾಡ್ತಾ ಇದ್ದೀನಿ, ಫ್ಯಾಕ್ಟ್ ಹಿಂಗೆ ಇರೋದಿಲ್ಲ, ಚೇಂಜ್ ಆಗುತ್ತೆ. ಸೊ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಇನ್ಫೋಸಿಸ್. ಇನ್ಫೋಸಿಸ್ ನ ಲಾಸ್ಟ್ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 176% ರಿಟರ್ನ್ಸ್ ಇದೆ. ನಾನು ಅವಾಗಲೇ ಹೇಳಿದ್ನಲ್ಲ, ಅಟ್ಲೀಸ್ಟ್ 100% ರಿಟರ್ನ್ಸ್ ನೆಕ್ಸ್ಟ್ 5 ಇಯರ್ಸ್ ಅಲ್ಲಿ ನಮಗೆ ಸಿಗಬೇಕು ಅಂತಹ ಕಂಪನೀಸ್ ಇವೆಲ್ಲನೂ ಕೂಡ. ಅದಕ್ಕಿಂತ ಜಾಸ್ತಿ ಕೊಡುವಂತ ಪೊಟೆನ್ಶಿಯಲ್ ಇದೆ. ಬಟ್ ನಾವು ಜಾಸ್ತಿ ಟಾರ್ಗೆಟ್ ಇಟ್ಕೊಂಡ್ರೆ ಡಿಸಪಾಯಿಂಟ್ಮೆಂಟ್ ಆಗ್ಬೋದು. ಹಾಗಾಗಿ ಅಟ್ಲೀಸ್ಟ್ 100% ಟಾರ್ಗೆಟ್ ಇಟ್ಕೊಂಡಿರೋಣ. ಈ ಕಂಪನಿನೂ ಕೂಡ ನೀವು ಸ್ಟಡಿ ಮಾಡಬಹುದು. 8 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ಈ ಕಂಪನಿಯ ಡಿವಿಡೆಂಡ್ ಹಿಸ್ಟ್ರಿ ನೋಡೋದಾದ್ರೆ 2024ರಲ್ಲಿ ಮೂರು ಸಲ ಡಿವಿಡೆಂಡ್ ಕೊಟ್ಟಿದೆ. ₹20 ಒಂದ್ಸಲ, ₹8 ಒಂದ್ಸಲ, ಹಾಗೆ ₹21 ಒಂದ್ಸಲ. ಅಂದ್ರೆ ಅರೌಂಡ್ ₹49 ಡಿವಿಡೆಂಡ್ ಪೇ ಮಾಡಿದೆ. 2023ರ ಹಿಸ್ಟ್ರಿ ನೋಡಿದ್ರೆ ಇಲ್ಲಿ ಅಷ್ಟೊಂದಿಲ್ಲ, 17, 18, ಅರೌಂಡ್ ₹35 50 ಪೈಸೆ ಡಿವಿಡೆಂಡ್ ಪೇ ಮಾಡಿದೆ. 2022ರಲ್ಲೂ ಕೂಡ ₹32 ಪೇ ಮಾಡಿದೆ. ಈಗ ನೋಡ್ಬೋದು, 32, 35, ಈಗ 48, ₹49 ವರೆಗೂ ಹೋಗಿದೆ ಕಂಪನಿ ಡಿವಿಡೆಂಡ್. ನಾವು ಅವರೇಜ್ ₹40 ಹಾಕೊಂಡ್ರು ಕೂಡ, ನಾವು ಮತ್ತೆ ಎಲ್ಲಾನು ಲೆಕ್ಕಾಚಾರ ಮಾಡೋದು ಬೇಡ. ನಾನೊಂದು ಬ್ರಾಡ್ ಲೆಕ್ಕಾಚಾರ ಮಾಡ್ಕೊಂಡಿದ್ದೀನಿ, ಅದನ್ನ ರಿಪೀಟ್ ಮಾಡ್ತಾ ಹೋಗ್ತೀನಿ. ಇಲ್ಲೂ ಕೂಡ ಅರೌಂಡ್ 10,000 ಪ್ಲಸ್ ಡಿವಿಡೆಂಡ್ ಪಡ್ಕೊಳ್ಳೋ ಅಂತ ಚಾನ್ಸಸ್ ಇರುತ್ತೆ, ಅರೌಂಡ್ 250 ಶೇರ್ಸ್ ಅನ್ನ ನಾವು ಹೋಲ್ಡ್ ಮಾಡಿದ್ರು ಕೂಡ. ಯಾಕಂದ್ರೆ ₹40 ಇದೆ, ಇಂಟು 250 ಮಾಡ್ಕೊಂಡ್ರೆ ಅರೌಂಡ್ ₹10,000 ಡಿವಿಡೆಂಡ್ ಸಿಗುತ್ತೆ per year, not one time, per year. ಹಿಂದಿನ ಹಿಸ್ಟ್ರಿಯನ್ನ ನೋಡಿದಾಗ ಸಿಗ್ತಾ ಇರುವಂತದ್ದು. ಮುಂದೆ ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಇನ್ಫೋಸಿಸ್ ಅನ್ನ ನೀವು ಸ್ಟಡಿ ಮಾಡಬಹುದು. ನಂತರ ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್, ಆಟೋ ಎನ್ಸಿಲರೀಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. 1 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 77% ಇದೆ, ನೋಡಬಹುದು ಇಲ್ಲಿ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲ. ಎಸ್ಪೆಷಲಿ ಇತ್ತೀಚೆಗೆ ಕರೆಕ್ಷನ್ ಕೂಡ ಆಗಿದೆ.
ಮಧ್ಯೆ ಮರ್ಜರ್ನ ನಂತರ, ಸಾರಿ, ಡಿಮರ್ಜರ್ನ ನಂತರ ತುಂಬಾ ಕರೆಕ್ಷನ್ ಆಗಿತ್ತು. ಹಾಗಾಗಿ ಒಳ್ಳೆ ರಿಕವರಿಯನ್ನ ಇತ್ತೀಚಿನ ದಿನಗಳಲ್ಲಿ ಮಾಡಿದೆ. ಬಟ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಆಟೋ ಎನ್ಸಿಲರೀಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಸ್ವಲ್ಪ ಸೈಕ್ಲಿಕಲ್ ಆಗಿ ಮೂವ್ ಆಗುತ್ತೆ, ಬಟ್ ಪೊಟೆನ್ಶಿಯಲ್ ಇರುವಂತಹ ಕಂಪನಿ. ಈ ಕಂಪನಿಯ ಡಿವಿಡೆಂಡ್ ಹಿಸ್ಟ್ರಿ ನೋಡೋದಾದ್ರೆ ನೋಡಬಹುದು, ಇಲ್ಲಿ ಕಂಪನಿ ನಿಯರ್ಲಿ ₹1 ಅಷ್ಟೇ ಪೇ ಮಾಡೋದು. ಇವರು ಅತಿ ಹೆಚ್ಚನ್ನ ಪೇ ಮಾಡೋದಿಲ್ಲ. ಮುಂಚೆ ಡಿಮರ್ಜರ್ ಮುಂಚೆ ಮೋರ್ ದೆನ್ ₹1 ಪೇ ಮಾಡ್ತಾ ಇದ್ರು. ಸೊ ಡಿಮರ್ಜರ್ ಆದ ನಂತರ, ಯಾಕಂದ್ರೆ ಎರಡು ಕಂಪನೀಸ್ ಆಯ್ತು, ಅಲ್ಲಿ ಡಿವೈಡ್ ಆಗುತ್ತೆ. ಆ ಕಂಪನಿ ಕೂಡ ಡಿವಿಡೆಂಡ್ ಕೊಡ್ತಾ ಇರುತ್ತೆ, ಮದರ್ಸನ್ ಸುಮಿ ವೈರಿಂಗ್. ಹಾಗಾಗಿ 80 ಪೈಸೆ ಇದೆ. ಸೊ ಇಲ್ಲಿನ ಲೆಕ್ಕಾಚಾರವನ್ನ ನಾವು ಮಾಡಿದ್ರೆ ಅರೌಂಡ್ ಒಂದ್ 3,000 ಷೇರುಗಳನ್ನ ತಗೊಂಡ್ರೆ 5 ಲ್ಯಾಕ್ ವರ್ತ್ ಆಫ್ ಶೇರ್ಸ್ ಅನ್ನ ಒಂದ್ 2,500 ಡಿವಿಡೆಂಡ್ ಸಿಗ್ಬೋದು ಅಷ್ಟೇ. ಬಟ್ ಇದ್ರ ಬದಲಿಗೆ ನೀವು ಬೇಕಿದ್ರೆ ಚೇಂಜ್ ಅನ್ನು ಮಾಡ್ಕೊಳ್ಬಹುದು ಬೇರೆ ಕಂಪನಿಗೆ. ನಂತರ UTI Asset Management Company. Asset management ಅಲ್ಲಿ ಯಾವ ರೀತಿ ಗ್ರೋತ್ ಗೆ ಅವಕಾಶ ಇದೆ ಅಂತ ನಿಮಗೆ ಗೊತ್ತಿದೆ. ನಾನು ಈ ಹಿಂದೆ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಅರೌಂಡ್ 18,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ 176% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಇಲ್ಲೂ ಕೂಡ ತುಂಬಾ ಒಳ್ಳೆ ಕರೆಕ್ಷನ್ ಆಗಿತ್ತು. ಈಗ ಒಳ್ಳೆ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನೀಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾವೆ, ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ. ಸೊ ಈ ಕಂಪನಿಯ ಡಿವಿಡೆಂಡ್ ಹಿಸ್ಟ್ರಿ ನೋಡೋದಾದ್ರೆ ನೋಡಬಹುದು, ಇಲ್ಲಿ 2024ರಲ್ಲಿ 23 ರೂಪಾಯಿ ಒಂದ್ಸಲ, 24 ರೂಪಾಯಿ ಒಂದ್ಸಲ ಡಿವಿಡೆಂಡ್ ಪೇ ಮಾಡಿದೆ. 2023ರಲ್ಲಿ 22 ರೂಪಾಯಿ ಇತ್ತು, 22ರಲ್ಲಿ 21 ರೂಪಾಯಿ ಇತ್ತು. ಸೊ ಅರೌಂಡ್ 20 ರೂಪಾಯಿ ಆರಾಮಾಗಿ ಡಿವಿಡೆಂಡ್ ಕಂಪನಿ ಪೇ ಮಾಡ್ತಾ ಇದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ನಾವು 20, 21 ಅವರೇಜ್ ಹಾಕೊಂಡ್ರು ಕೂಡ ಇಲ್ಲೂ ಕೂಡ ಅರೌಂಡ್ 8,000 to 10,000 rupees dividend ಪಡ್ಕೊಳ್ಬಹುದಾಗಿರುತ್ತೆ. ಜೊತೆಗೆ 5 ಇಯರ್ಸ್ ಅಲ್ಲಿ ಒಳ್ಳೆ ಗ್ರೋತ್ ಅನ್ನು ಕೂಡ ನಾವು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಅಂತಹ ಕಂಪನಿ, ಪೊಟೆನ್ಶಿಯಲ್ ಇರುವಂತಹ ಕಂಪನಿ, ಇದನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ನಂತರ ನೆಕ್ಸ್ಟ್ ಸ್ಟಾಕ್ಗೆ ನಾವು ಬರೋದಾದ್ರೆ ಅದು ಹಿಂದೂಸ್ತಾನ್ ಯೂನಿಲಿವರ್. ಈ ಕಂಪನಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ because of margin pressure ಅಂತಾನೆ ಹೇಳ್ಬೋದು. FMCG sector ಅಲ್ಲಿ ಆಲ್ಮೋಸ್ಟ್ ಎಲ್ಲ ಕಂಪನೀಸ್ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡ್ತಿದ್ದಾವೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಏನೂ ಇಲ್ಲ. ಹಾಗಾಗಿ ನಾನು ಮೊದಲಿಗೆ ಹೇಳಿದ್ದು, ಬೇಕಿದ್ರೆ ಲಾಸ್ಟ್ ಟೂ ಕಂಪನೀಸ್ ಅನ್ನ ಇಗ್ನೋರ್ ಮಾಡ್ಬೋದು ಅಥವಾ ಆ ಪ್ಲೇಸ್ ಅಲ್ಲಿ ಬೇರೆ ಕಂಪನೀಸ್ ಅನ್ನು ಕೂಡ ನೀವು ಆಡ್ ಮಾಡ್ಕೊಳ್ಬಹುದು ಅಂತ. HUL ಹಾಗೂ ಇನ್ನೊಂದು ಕಂಪನಿ ಇದೆ ನೆಕ್ಸ್ಟ್, ನಾನು ಅದನ್ನು ಕೂಡ ಕವರ್ ಮಾಡಿ ತಿಳಿಸ್ಕೊಡ್ತೀನಿ. ಬಟ್ ಈ ಕಂಪನಿ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಟಿಲ್ 2021 ತುಂಬಾನೇ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಇಲ್ಲೂ ಒಂದಷ್ಟು ದಿನ ಇದೇ ರೀತಿ ಪರ್ಫಾರ್ಮೆನ್ಸ್ ಇತ್ತು. 2015ರಿಂದ ಆಲ್ಮೋಸ್ಟ್ 2020 ಹತ್ತತ್ರ 2017-18ರವರೆಗೂ ಸೇಮ್ ಈಗ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆಯೋ ಅದೇ ರೀತಿ ಪರ್ಫಾರ್ಮೆನ್ಸ್ ಇತ್ತು. ಆನಂತರ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂತು. ಈಗ ಮತ್ತೆ 2014-15 ರಿಪೀಟ್ ಆಗಿದೆ ಅಷ್ಟೇ. ಬಟ್ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡುತ್ತಾ ನೋಡ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಕಂಪನಿಯನ್ನ ಬೇಕಿದ್ರೆ ಸ್ಟಡಿ ಮಾಡಬಹುದು. ಕಂಪನಿಯ ಡಿವಿಡೆಂಡ್ ಹಿಸ್ಟ್ರಿ ನೋಡೋದಾದ್ರೆ ನೋಡಬಹುದು, 2024ರಲ್ಲಿ 3 ಟೈಮ್ಸ್ ಡಿವಿಡೆಂಡ್ ಪೇ ಮಾಡಿದೆ. 24 ರೂಪಾಯಿ ಒಂದ್ಸಲ, 10 ರೂಪಾಯಿ ಒಂದ್ಸಲ, 19 ರೂಪಾಯಿ ಒಂದ್ಸಲ, ಅರೌಂಡ್ 54-55 ರುಪೀಸ್ ವರೆಗೂ ಡಿವಿಡೆಂಡ್ ಪೇ ಮಾಡಿದೆ. ಬಟ್ 2023ರದ ಹಿಸ್ಟ್ರಿ ನೋಡಿದ್ರೆ ಅರೌಂಡ್ 40 ರೂಪಾಯಿ ಪೇ ಮಾಡಿತ್ತು. ಡೀಸೆಂಟ್ ಪೇಮೆಂಟ್ ಅನ್ನ ಕಂಪನಿ ಮಾಡ್ತಾ ಇದೆ. 45-50 ರುಪೀಸ್ ಅಂದ್ಕೊಂಡ್ರು ಕೂಡ ಅರೌಂಡ್ 7,000 to 8,000 ಅಥವಾ 9,000 ವರೆಗೂ ಡಿವಿಡೆಂಡ್ ಇನ್ಕಮ್ ಅನ್ನ ನಾವು ಪಡಿಬೋದಾಗಿರುತ್ತೆ. ಹಾಗೆ ನೀವು ಈ ಡೇಟ್ ಗಳನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು, ಯಾವ ತಿಂಗಳಲ್ಲಿ ಯಾವ ಕಂಪನಿ ಡಿವಿಡೆಂಡ್ ಕೊಡುತ್ತೆ ಅಂತ. ಸೊ ಪ್ರತಿ ತಿಂಗಳು ನಿಮಗೆ ಒಂದಲ್ಲ ಒಂದು ಕಂಪನಿ ಕೊಟ್ಟಿರುತ್ತೆ. ನೋಡಬಹುದು, ನವೆಂಬರ್ ಅಲ್ಲಿ ಕಂಪನಿ ಕೊಟ್ಟಿದೆ, ಜೂನ್ ಅಲ್ಲಿ ಕೊಟ್ಟಿದೆ, ಈ ಹಿಂದಿನ ವರ್ಷ ಈಗಿನ ವರ್ಷದ ನಾವು ಕಂಪೇರ್ ಮಾಡಿದ್ರೆ June and November, June and November ಅಲ್ಲಿ ಕಂಪನಿ ಕೊಟ್ಟಿದೆ. ಕೆಲವೊಂದ್ಸಲ ಇಲ್ಲಿ ವೇರಿಯೇಷನ್ ಆಗ್ಬೋದು, ಒಂದ್ ತಿಂಗಳು 2 ತಿಂಗಳು ಹೆಚ್ಚು ಕಡಿಮೆ ಆಗ್ಬೋದು, ಇಲ್ಲ ಮುಂಚೆ ಕೊಡ್ಬೋದು, ಇಲ್ಲ ಲೇಟಾಗಿ ಕೊಡ್ಬೋದು. ಬಟ್ ಎಲ್ಲ ಡೇಟ್ಗಳನ್ನು ಕೂಡ ನೀವು ಒಂದ್ಸಲ ಅಬ್ಸರ್ವ್ ಮಾಡ್ಬೋದು, ಎಲ್ಲ ಕಂಪನೀಸ್ದು ಕೂಡ. ಆಗ ನಿಮಗೆ ಮಂತ್ಲಿ ಯಾವ ಮಂತ್ ಅಲ್ಲಿ ಯಾವ ಕಂಪನಿ ಡಿವಿಡೆಂಡ್ ಕೊಡುತ್ತೆ ಅನ್ನೋ ಐಡಿಯಾ ಕೂಡ ಬರುತ್ತೆ. ಆಗ ಕೂಡ ನೀವು ಸ್ಟಡಿ ಮಾಡ್ಬೋದು. But dividend income okay, but ಕಂಪನಿಯ ಲಾಸ್ಟ್ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅಂತ ಒಳ್ಳೆ ಪ್ರಮಾಣದಲ್ಲಿ ಇಲ್ಲ. ಬಟ್ ಕಮ್ ಬ್ಯಾಕ್ ಮಾಡುವಂತ ಪೊಟೆನ್ಷಿಯಲ್ ಇರುವಂತ ಕಂಪನಿ, ಅದರಲ್ಲಿ ಏನು ಡೌಟ್ ಇಲ್ಲ. ನಾನು ಇಲ್ಲಿ ತೋರಿಸಿದ್ನಲ್ಲ ಹಿಸ್ಟ್ರಿಯನ್ನ, ಎಲ್ಲೋ 2-3 ವರ್ಷ ಒಳ್ಳೆ ಪರ್ಫಾರ್ಮೆನ್ಸ್ ಇರಲೇ ಇಲ್ಲ, ಆನಂತರನೇ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಕಂಡು ಬಂದಿದ್ದು. ಈಗಲೂ ಹೋಪ್ ಇಟ್ಕೋಬೇಕಾಗುತ್ತೆ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋರು. ಬೇಕಿದ್ರೆ ಚೇಂಜ್ ಕೂಡ ಮಾಡ್ಕೊಳ್ಬೋದು. ನಂತರ ನೆಕ್ಸ್ಟ್ ಕಂಪನಿಗೆ ಹೋಗೋದಾದ್ರೆ ಅದು ವೇದಾಂತ. ಸೊ ಯೂಶುವಲಿ ನಾನಂತೂ ಈ ಕಂಪನಿಯನ್ನ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಯಾಕೆ ಅವಾಯ್ಡ್ ಮಾಡ್ತೀನಿ ಅಂತಂದ್ರೆ ಕಂಪನಿಯ ಈ ರೀತಿಯ ಪರ್ಫಾರ್ಮೆನ್ಸ್. ಸ್ಟೀಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ company. So majority steel companies chart ಇದೇ ರೀತಿ ಇದೆ. ನೀವು ಒಂದ್ಸಲ ಬೇಕಿದ್ರೆ ಟಾಟಾ ಸ್ಟೀಲ್ ಓಪನ್ ಮಾಡಿ ನೋಡಿ, ಅದು ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಇದೆ. ಬಟ್ ಇವರು ಡಿವಿಡೆಂಡ್ ಜಾಸ್ತಿ ಪೇ ಮಾಡ್ತಾರೆ. ನೋಡಬಹುದು, ಮೋರ್ ದೆನ್ 8% dividend yield ಇದೆ. ಡಿವಿಡೆಂಡ್ ತುಂಬಾನೇ ಪೇ ಮಾಡ್ತಾರೆ. ಈ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ಒಂದು ಆರೋಪ ಕೂಡ ಇದೆ, ಅದೇನಂತಂದ್ರೆ ಮ್ಯಾನೇಜ್ಮೆಂಟ್ ಗೆ ಖರ್ಚಿಗೆ ದುಡ್ಡು ಬೇಕಾದಾಗೆಲ್ಲ ಇವರು ಡಿವಿಡೆಂಡ್ ಅನೌನ್ಸ್ ಮಾಡ್ಕೋತಾರೆ ಅಂತ. ಆ ರೀತಿಯ ಆರೋಪ ಕೂಡ ಇದೆ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ. ಸೊ ಅದನ್ನು ಕೂಡ ನಾವು ತಿಳ್ಕೊಂಡಿರ್ಬೇಕಾಗುತ್ತೆ. At the same time share ಹೋಲ್ಡರ್ಸ್ಗೂ ಕೂಡ ಸಿಕ್ಕೇ ಸಿಗುತ್ತೆ ಡಿವಿಡೆಂಡ್, ಅವ್ರಿಗೆ ಅಂತ ಏನಲ್ಲ, ಅವರು ಅಷ್ಟೇ ತಗೊಳ್ಳೋದಿಲ್ಲ, ಶೇರ್ ಹೋಲ್ಡರ್ಸ್ಗೂ ಕೊಟ್ಟೆ ಕೊಡ್ತಾರೆ. ಬಟ್ ಡಿವಿಡೆಂಡ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಖಂಡಿತ ಈ ಕಂಪನಿಯನ್ನು ಬೇಕಿದ್ರೆ ನೀವು ಸ್ಟಡಿ ಮಾಡಬಹುದು. ಬಟ್ ಮ್ಯಾನೇಜ್ಮೆಂಟ್ ಡಿಸಿಷನ್ಸ್ ಅಷ್ಟೇ ನನಗೆ ಸೂಕ್ತವಾದ ಡಿಸಿಷನ್ಗಳು ಅಂತ ಅನ್ಸೋದಿಲ್ಲ ಈ ಕಂಪನಿಯಲ್ಲಿ. ಬಟ್ ಲಾಸ್ಟ್ 5 ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರಲ್ಲ ನೀವು. ಇನ್ ಕೇಸ್ ಈ ಕಂಪನಿಯಲ್ಲಿ 5 ಲ್ಯಾಕ್ ಇನ್ವೆಸ್ಟ್ ಮಾಡಿದ್ರೆ ಮೋರ್ ದನ್ 50,000 ರುಪೀಸ್ ಅನ್ನ ನಾವು ಡಿವಿಡೆಂಡ್ ಮೂಲಕ ಅರ್ನ್ ಮಾಡಬಹುದಾಗಿರುತ್ತೆ. ಆ ರೀತಿ ಡಿವಿಡೆಂಡ್ ಪೇ ಮಾಡುತ್ತೆ ಈ ಕಂಪನಿ. 2024ರಲ್ಲಿ ನೋಡಬಹುದು, 11 ರೂಪಾಯಿ, 4 ರೂಪಾಯಿ, 20 ರೂಪಾಯಿ ಈಗಾಗಲೇ ಪೇ ಮಾಡಿದ್ದಾರೆ. 2023ರ ಹಿಸ್ಟ್ರಿಯನ್ನು ನೋಡಿದ್ರೆ 12.5, 20.5, 18.5, 11 ರೂಪಾಯಿ. ಹಾಗೆ ಮಂತ್ ಕೂಡ ನೋಡಬಹುದು, ಡಿಸೆಂಬರ್ ಅಲ್ಲಿ ಪೇ ಮಾಡಿದರೆ ಬಹುಶಃ ಈ ಡಿಸೆಂಬರ್ ಅಲ್ಲಿ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ರು ಮಾಡಬಹುದು. ಮೇ ನಲ್ಲಿ ಪೇ ಮಾಡ್ತಾರೆ ಇವರು ಯೂಶುವಲಿ. ಇಲ್ಲೂ ಕೂಡ ನೋಡಬಹುದು, ಮೇ ಇದೆ, ಸೆಪ್ಟೆಂಬರ್ ಇದೆ. ಕೆಲವೊಂದ್ಸಲ ವೇರಿಯೇಷನ್ ಆಗುತ್ತೆ. ಸೊ ಮೇ, ಜೂನ್, ಜುಲೈ ಆ ಟೈಮಲ್ಲಿ ಜಾಸ್ತಿ ಡಿವಿಡೆಂಡ್ಗಳು ಈ ಕಂಪನಿಯಲ್ಲಿ ಬಂದಿದೆ. ಇಲ್ಲಿ ಕೂಡ ನೀವು ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಡಿವಿಡೆಂಡ್ ಕಾರಣಕ್ಕಷ್ಟೇ. ಕಂಪನಿಯಲ್ಲಿ ಗ್ರೋತ್ಗೆ ಅವಕಾಶ ಇದ್ರೂ ಕೂಡ highly volatile sector steel industry. ಹಾಗಾಗಿ ಬೇಕಿದ್ರೆ ಈ ಕಂಪನಿಯನ್ನ ನೀವು ರೀಪ್ಲೇಸ್ ಕೂಡ ಮಾಡ್ಕೊಳ್ಬಹುದು. ನಾನು ಪರ್ಸನಲಿ ಅಂತೂ ಈ ಸ್ಟಾಕ್ ಅನ್ನ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಬಟ್ ತುಂಬಾ ಜನ ಡಿವಿಡೆಂಡ್ ಕಾರಣಕ್ಕೆ ಇನ್ವೆಸ್ಟ್ ಮಾಡುವಂತವ್ರು ಇದ್ದಾರೆ, ಮಾಡಿರುವಂತವ್ರು ಕೂಡ ಇದ್ದಾರೆ ಈ ಕಂಪನಿಯಲ್ಲಿ. ಬೇಕಿದ್ರೆ ಸ್ಟಡಿ ಮಾಡಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಇದರ ಪ್ಲೇಸ್ಗೆ ಬೇರೆ ಕಂಪನಿಯನ್ನು ಕೂಡ ನೀವು ಆಡ್ ಮಾಡ್ಕೊಳ್ಬಹುದು. ಇವುಗಳ ಓವರ್ ಆಲ್ ಲೆಕ್ಕಾಚಾರವನ್ನು ಮಾಡಿದ್ರೆ 1,20,000 to 1,40,000 ಅಥವಾ 50,000 ವರೆಗೂ ಡಿವಿಡೆಂಡ್ ಇನ್ಕಮ್ ಈ ಷೇರುಗಳಲ್ಲಿ ನಾವು ಅರ್ನ್ ಮಾಡಬಹುದು. ಇನ್ ಕೇಸ್ 40 ಲ್ಯಾಕ್ ಇನ್ವೆಸ್ಟ್ ಮಾಡಿದ್ರೆ. ನಿಮ್ಮ ಶಕ್ತಿಗೆ ಅನುಗುಣವಾಗಿ ಇನ್ವೆಸ್ಟ್ ಮಾಡಿ, 40 ಲ್ಯಾಕ್ ಮಾಡಬೇಕು ಅಂತ ಏನಿಲ್ಲ, ಎಲ್ಲ ಷೇರುಗಳಲ್ಲಿ ಇದೆ ಇದು ಅಂತ. ನಾನು ಜಸ್ಟ್ ಎಕ್ಸಾಂಪಲ್ಗೋಸ್ಕರ ಅದನ್ನ ತಗೊಂಡಿದ್ದೀನಿ ಅಷ್ಟೇ. ಯಾಕಂದ್ರೆ ಎಕ್ಸಾಂಪಲ್ ಕೊಟ್ರೆ ಪ್ರಾಪರ್ ಆಗಿ ಅರ್ಥ ಆಗುತ್ತೆ. ನಿಮ್ಗೆ ಇನ್ ಕೇಸ್ ಬರೀ 10 ಲಕ್ಷ ಆಗುತ್ತಾ? ಓಕೆ, ನೀವು ಯಾವುದೇ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿ, ಇವೇ ಷೇರುಗಳಿಗೆ ಸ್ಟಿಕ್ ಆನ್ ಆಗ್ಬೇಕು ಅಂತ ಏನಿಲ್ಲ. ಒಳ್ಳೆ ಷೇರುಗಳು, ಅಟ್ಲೀಸ್ಟ್ ನಮಗೆ 5 ಇಯರ್ಸ್ ಅಲ್ಲಿ ಡಬಲ್ ಆಗುವಂತ ಪೊಟೆನ್ಶಿಯಲ್ ಇರುವಂತಹ ಷೇರುಗಳನ್ನ ಸೆಲೆಕ್ಟ್ ಮಾಡಿ, ಜೊತೆಗೆ ಒಂದಷ್ಟು ಡಿವಿಡೆಂಡ್ ಕೂಡ ಕೊಡುವಂತ ಕಂಪನೀಸ್ ಅನ್ನ ಬೇಕಿದ್ರೆ ಸೆಲೆಕ್ಟ್ ಮಾಡ್ಕೊಳ್ಳಿ, as a monthly extra income earn ಮಾಡ್ಲಿಕ್ಕೆ ಅಷ್ಟೇ. ಇಲ್ಲ ನನಗೆ ಡಿವಿಡೆಂಡ್ ಪೇ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನನಗೇನು 10x ಆಗ್ಬೇಕು ಕಂಪನಿ ಅನ್ನುವಂಥವ್ರು ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ಗೆ ಹೋಗ್ಬೇಕಾಗುತ್ತೆ. ಅಲ್ಲಿ ಡಿವಿಡೆಂಡ್ ಪೇಮೆಂಟ್ ಕಡಿಮೆ ಇರುತ್ತೆ, ಯಾಕಂದ್ರೆ ಗ್ರೋತ್ ಅವರು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾರೆ, ಡಿವಿಡೆಂಡ್ ಕಡಿಮೆ ಪೇ ಮಾಡ್ತಾರೆ. ಡಿವಿಡೆಂಡ್ ಎಲ್ಲಿ ಜಾಸ್ತಿ ಪೇ ಮಾಡ್ತಾರೆ ಅಂದ್ರೆ ಎಸ್ಟಾಬ್ಲಿಷ್ಡ್ ಕಂಪನೀಸ್, ದೊಡ್ಡ ದೊಡ್ಡ ಕಂಪನೀಸ್ ಡಿವಿಡೆಂಡ್ ಜಾಸ್ತಿ ಪೇ ಮಾಡೋಕ್ಕಾಗೋದು. ಹಾಗಾಗಿ ನಾವು ಅಲ್ಲಿ 10x, 15x returns ಅನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಬಟ್ ಸೇಫ್ಟಿ ಇರುತ್ತೆ, ಒಂದಷ್ಟು ರಿಸ್ಕ್ ಕಡಿಮೆ ಇರುತ್ತೆ, ಬಟ್ ರಿವಾರ್ಡ್ ಕೂಡ ಕಡಿಮೆ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಬೇಕಿದ್ರೆ ನೀವು ಈ ಕಂಪನೀಸ್ ಅನ್ನ ಸ್ಟಡಿ ಮಾಡಬಹುದು. ಹಾಗೆ ಇದೇ ರೀತಿಯ ಇನ್ನು ಹಲವಾರು ಕಂಪನೀಸ್ ಅನ್ನು ಕೂಡ ನೀವು ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಆಗ ನಿಮ್ಮ ರಿಸ್ಕ್ ಕೂಡ ಕಡಿಮೆ ಇರುತ್ತೆ, ಜೊತೆಗೆ ಮಂತ್ಲಿ ಕೂಡ ಒಂದಷ್ಟು ಅಡಿಷನಲ್ ಇನ್ಕಮ್ ನಿಮ್ಗೆ ಬರುವಂತ ಚಾನ್ಸಸ್ ಇರುತ್ತೆ. ಸೊ ಬೇಕಿದ್ರೆ ಮಂತ್ ಗಳನ್ನ ನೋಡ್ಕೊಂಡು ಬರ್ಬೋದು. HCL technologies ಯಾವ್ಯಾವ ತಿಂಗಳಲ್ಲಿ ಕೊಡುತ್ತೆ ಅಂತ ಅಕ್ಟೋಬರ್, ಜುಲೈ, ಮೇನಲ್ಲಿ ಹಾಗೂ ಜನವರಿಯಲ್ಲಿ ಕೊಟ್ಟಿದೆ. ಹಿಂದಿನ ಹಿಸ್ಟ್ರಿಯನ್ನ ನೋಡಿದ್ರು ಕೂಡ ಒಂದ್ ತಿಂಗಳು, 2 ತಿಂಗಳು ಹಿಂದೆ ಮುಂದೆ ಆಗ್ಬೋದು, ಬಟ್ ಆಲ್ಮೋಸ್ಟ್ ಹತ್ರನೇ ಕೊಡ್ತಾರೆ. ಇನ್ನು RECಗೆ ಬಂದ್ರೆ ಇವರು ಕೂಡ ನೋಡ್ಬೋದು, ಜೂನ್, ಮಾರ್ಚ್, ನವೆಂಬರ್, ಆಗಸ್ಟ್ ಈ ಟೈಮಲ್ಲಿ ಕೊಡ್ತಾರೆ. ಹೀಗೆಲ್ಲ ಕೂಡ ಒಂದ್ಸಲ ಚೆಕ್ ಮಾಡ್ಕೊಳ್ಬಹುದು. ಸರಿ ಗೆಳೆಯರಿ, ಬರೀ ಡಿವಿಡೆಂಡ್ ಅಷ್ಟೇ ಅಲ್ಲ, ಪ್ಲಸ್ ಗ್ರೋತ್ ಎರಡನ್ನು ಕೂಡ ನೋಡಿ ಇನ್ವೆಸ್ಟ್ ಮಾಡಿ. ಸರಿ ಗೆಳೆಯರಿ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಜೊತೆಗೆ ಸ್ವಲ್ಪ ವಿಡಿಯೋದ ಲೆಂತ್ ಜಾಸ್ತಿ ಆಗಿದೆ, ಹಾಗಾಗಿ ಕೊನೆವರೆಗೂ ನೋಡಿರೋರು ಎಸ್ ಅಂತ ಒಂದು ಫೀಡ್ಬ್ಯಾಕ್ ಕೊಡಿ, ನನಗೂ ಗೊತ್ತಾಗುತ್ತೆ ಎಷ್ಟು ಜನ ನೋಡಿದ್ದೀರಿ ಅಂತ. ಸರಿ ಗೆಳೆಯರಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.